ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಮತ್ತು ಇವಾಗ ನಿಮಗೆ ನಾನಾ ಸಮಸ್ಯೆಗಳು ಪಡ್ತಾ ಇದ್ದಾರೆ. ಬರೀ ಇದನ್ನೇ ನಾವು ನೋಡೋದ್ರೂ ಆಗೋದಿಲ್ಲ. ನಾವು ಇನ್ನೂ ವಿಧ ವಿಧದಲ್ಲಿ ರೋಗ ರುಜಿನಗಳನ್ನ ಪರಿಹಾರ ಮಾಡೋಕ್ಕೆ ನಿಮಗೆ ನಾನು ಯಂತ್ರಗಳು ಕೊಡ್ತಾಯಿದ್ದೀನಿ. ಈಗ ನೀವು ಕೇಳ್ತಿದ್ದೀರಾ ಎದೆ ನೋವಿಗೆ, ಹೃದಯ ಬಾಧೆಗೆ, ಹೃದಯಾಘಾತಕ್ಕೆ ಯಂತ್ರ ಹಾಕಿ ಅಂತ ಕೇಳ್ತಿದ್ದೀರಾ. ಆಯಿತು, ನಿಮಗೆ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಯಾವ್ಯಾವ ರೀತಿಯಾದಂಥ ರೋಗ ರುಜಿನಗಳು ಇದೆಯೋ ಅಂಥದಕ್ಕೆಲ್ಲ ನಾನು ಯಂತ್ರಗಳು ಹಾಕ್ತೀನಿ. ನೀವು ಇದನ್ನು ಮಾಡಿಕೊಂಡು ನಿಮ್ಮ ರೋಗ ರುಜಿನಗಳನ್ನ ಕಮ್ಮಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಅದು ನಮಗೆ ಅದರ ಶಕ್ತಿ ಏನಿದೆ ಅಂತ ನಿಮ್ಗೆ ಮಾಡಿದಾಗಲೇ ಗೊತ್ತಾಗೋದು, ಇಲ್ಲ ಆದಾಗ ನಿಮಗೆ ಗೊತ್ತಾಗೋದಿಲ್ಲ. ಇದು ನನ್ನ ಅನುಭವ ಸಿದ್ಧಿಯಾದಂಥದ್ದು. ನನಗೂ ಒಂದು ಸಮಯದಲ್ಲಿ ತಲೆನೋವು ವಿಪರೀತ ಇತ್ತು. ತಲೆನೋವು ಅಂದರೆ ನನಗೆ ಜಾಸ್ತಿ ನಾನು ಇದು ಯೂಟ್ಯೂಬ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಅಂದರೆ ಅಷ್ಟು ತಲೆನೋವು ಬರ್ತಿತ್ತು. ಏನೂ ಇಲ್ಲ, ಒಂದು ಯಂತ್ರ ಮಾಡಿ ಹಾಕೊಂಡ್ಮೇಲೆ ನನಗೆ ಈಗ ಅದ್ರ ಬಗ್ಗೆ ನೋವೇ, ಅದ್ರ ಬಾಧೆನೇ ಇಲ್ಲ, ಆ ಥರ ಇದೆ. ಅದರಿಂದ ಅದರಲ್ಲಿ ಎಷ್ಟು ಶಕ್ತಿಗಳಿದ್ದಾವೆ ಅನ್ನೋದಕ್ಕೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೀವು ಇದನ್ನು ಮಾಡಿ ನೋಡಿ, ಇದನ್ನು ನಿಮ್ಮಿಂದ ನಿಮಗೆ ಎಷ್ಟು ಉಪಕಾರ ಆಗುತ್ತೆ. ಎಷ್ಟೋ ದುಡ್ಡು ಸುರಿತೀರ ಹಾಸ್ಪಿಟ್ಲ್ಗಳಿಗೆ ತಗೊಂಡೋಗಿ, ಒಂದೊಂದು ಯಂತ್ರದಿಂದ ನಮ್ಗೆ ಏನೆಲ್ಲ ಸಿದ್ಧಿ ಆಗುತ್ತೆ ಅನ್ನೋದಕ್ಕೆ ನಿಮ್ಗೆ ಉದಾಹರಣೆ ಕೊಡ್ತಾಯಿದ್ದೀನಿ. ನಾವು ಎಷ್ಟೆಲ್ಲ ನಾನು ಟೆಸ್ಟ್ ಮಾಡಿಸಿದೆ ತಲೆನೋವಿಗೆ, ಏನು ಮಾಡಿಸಿದ್ರು ಅದು ಕಮ್ಮಿನೇ ಆಗಲಿಲ್ಲ. ಮತ್ತು ನಾನು ಅದಕ್ಕೆ ಒಂದು ಯಂತ್ರ ರೆಡಿ ಮಾಡಿದೆ. ಆ ಮಾಡಿದ ಮೇಲೆ ಹಾಕೊಂಡ್ಮೇಲೆ ಈಗ ತಲೆನೋವು ಎಲ್ಲಿ ಓಡೋಯ್ತು ಅನ್ನೋದೇ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಆಗಿ ನನ್ನ ಒಂದು ಅನುಭವವಾಗಿ ನಿಮಗೆ ಯಂತ್ರಗಳು ಕೊಡ್ತಾ ಇದ್ದೀನಿ. ಇಂಥ ರೋಗ ರುಜಿನಗಳಿಂದ ಬಳಲ್ತಿರೋರಿಗೆ ಇಂತಿಂಥ ಯಂತ್ರಗಳು, ಎಲ್ಲದಕ್ಕೂ ಯಂತ್ರಗಳಿದ್ದಾವೆ. ತಲೆನೋವಿಂದ, ಜ್ವರದಿಂದ, ನೆಗಡಿಯಿಂದ, ಕೆಮ್ಮಿನಿಂದ, ಮತ್ತು ಈ ಗೆಡ್ಡೆಗಳು ಬರ್ತಾವಲ್ಲ, ಗೆಡ್ಡೆಗಳಿಗೆ, ಸಿಡುಬಿಗೆ, ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಇದೆ, ಎಲ್ಲದಕ್ಕೂ ಒಂದೊಂದು ಇದ್ದಾವೆ. ಅದಕ್ಕೆ ನಾವು ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡು ಹೋಗಬೇಕು. ಬರೀ ಹಾಸ್ಪೆಟ್ಲು ಅನ್ಬೇಕು, ಹಾಸ್ಪೆಟ್ಲು ನೋಡಬೇಕು. ಹಾಸ್ಪೆಟ್ಲು ನೋಡಿಕೊಂಡು ಇದು ನೋಡೋದ್ರಿಂದ ನಮಗೆ ಶೀಘ್ರ ಗುಣಕಾರಿ ಆಗುತ್ತೆ. ಎದೆ ನೋವು, ಇದು ಎದೆ ನೋವು ಯಾರಿಗೆ ಬರುತ್ತೆ? ಎದೆ ನೋವು ಒಂದು ಬಂದಾಗ, ಎದೆಯಲ್ಲಿ ನಮಗೆ ತೊಂದರೆಗಳಾದಾಗ ಅದನ್ನು ಕೂಡ ಸ್ವಲ್ಪ ನಮಗೆ ಪ್ರಯೋಗಗಳಿಂದನೂ ಆಗಿರುತ್ತೆ, ನಮ್ಮ ದೇಹದಲ್ಲೂ ಕೂಡ ಕೆಲವರಿಗೆ ಆಗಿರುತ್ತೆ. ದೇಹದ ರಕ್ತ ಒತ್ತಡದಿಂದನೂ ನಮಗೆ ಈಗೆಲ್ಲ ನಡೆಯೋದು ಉಂಟು. ಕೆಲವು ನಮಗೆ ಜನಗಳಿಂದ ಮಾಡಿರೋಂಥ ಪ್ರಯೋಗಗಳಿಂದನೂ ಕೂಡ ನಮಗೆ ಎದೆ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು, ಮತ್ತು ತಲೆಯಲ್ಲಿ ನೋವು ಬರೋದು, ತಲೆ ತಿರುಗೋದು, ಇನ್ನೂ ವಿಧ ವಿಧವಾದಂಥ ತೊಂದರೆಗಳು ಇದ್ದಾವೆ. ಅದೆಲ್ಲ ನಾನು ನೋಡಿ ಪರಿಹಾರನೂ ಮಾಡಿಕೊಟ್ಟಿದ್ದೀನಿ. ಅದರಿಂದ ಇದರ ಅನುಭವ ಗೊತ್ತಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದುವರೆಗೂ ನಾನು ತಿಳಿಸಿರಲಿಲ್ಲ. ಇದರಿಂದ ಏನಾಗಿದೆ, ಏನು ಮಹಿಮೆ ಇದನ್ನು ಇದರಲ್ಲಿದೆ ಅನ್ನೋ ತಿಳ್ಕೊಂಡು ನಿಮಗೆ ಇದ್ರ ಬಗ್ಗೆ ನೀವು ಇದನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಎದೆ ನೋವಿಗೆ ಎದೆ ನೋವು ಬರುತ್ತೆ. ಮತ್ತು ನಮಗೆ ಎದೆ ನೋವು ಬಂದಾಗ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಎದೆ ನೋವು ಬರುತ್ತೆ, ಅವಾಗವಾಗ ಎದೆ ಹಿಡ್ಕೊಳ್ಳುತ್ತೆ. ಇಂತಹ ಸಮಯ ಬಂದಾಗ ಈ ಯಂತ್ರನ ಬರೆದು ನೀವು ಒಂದು ಯಾವುದೇ ನಿಮ್ಗೆ ಯಾರಿಗೆ ನೋವು ಬರುತ್ತೋ ಅಂಥವರು, ಎದೆ ನೋವು ಬಾಧೆಯಿಂದ ನರಳ್ತಿರೋರು ಈ ಯಂತ್ರನ ನೀವು ಬರಿಬೇಕು. ಯಂತ್ರನ ಬರೆಯುವಾಗ ಒಂದು ಇದಕ್ಕೆ ನೀವು ಇದನ್ನು ಯಂತ್ರ ಬರೆಯೋದು ಯಾವ ರೀತಿ ಅಂದರೆ, ಒಂದು ಬಿಳಿ ಪೇಪರು, ಬಿಳಿ ವೈಟ್ ಪೇಪರ್ ಆಗಿರಬೇಕು, ಇಲ್ಲ ಅಂದರೆ ಬುರ್ಜ್ ಪತ್ರೆ ಆಗಿರಬೇಕು. ಬುರ್ಜ್ ಪತ್ರೆನೋ ಇಲ್ಲ ಅಂದರೆ ವೈಟ್ ಪೇಪರು ಆಗಿರಬೇಕು. ಈ ಯಂತ್ರನ ಬರೆದುಬಿಟ್ಟು ಅದಕ್ಕೆ ನೀವು ಇದು ಮೇಣನ ಲೇಪನೆ ಮಾಡಬೇಕು. ಲೇಪನ ಮಾಡಿ ಅದನ್ನು ನೀವು ಶುದ್ಧಿ ಮಾಡಿ ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಅದನ್ನು ನೀವು ಕಂಠಕ್ಕೆ ಕಟ್ಕೋಬೇಕು. ಕಂಠಕ್ಕೆ ಅಂದರೆ ಕೊರಳಿಗೆ ಕಟ್ಕೋಬೇಕು. ಯಾಕೆ ಅಂದರೆ ಎದೆ ನೋವಲ್ವಾ, ಎದೆ ಹತ್ರನೇ ಇರಬೇಕು ಯಂತ್ರ. ಆದ್ದರಿಂದ ಕಂಠಕ್ಕೆ ಕಟ್ಕೋಬೇಕು. ಕಂಠ ಅಂದರೆ ಕೊರಳುಗೆ, ಕತ್ತಿಗೆ ಧಾರಣೆ ಮಾಡ್ಕೋಬೇಕು. ಅದರಿಂದ ಎದೆ ನೋವು ನಿಮಗೆ ತೊಂದರೆ ದೂರ ಆಗುತ್ತೈತೆ. ಇದನ್ನು ಕಂಠದಲ್ಲೇ ಕಟ್ಕೋಬೇಕು, ಬೇರೆ ಸೊಂಟದಕ್ಕೆ ಕೈಗೆ ಕಟ್ಕೋಬಾರ್ದು. ಯಾಕೆಂದರೆ ಎದೆ ನೋವು ಬರೋದು ನಮ್ಮ ಎದೆ ಜಾಗದಲ್ಲಿ ಯಂತ್ರ ಇರಬೇಕು. ಅದರಿಂದ ನೀವು ಇದು ಕಟ್ಕೊಳ್ಳೋದ್ರಿಂದ ಎದೆ ನೋವು ನಿಮಗೆ ಕಮ್ಮಿ ಆಗುತ್ತೆ. ಹಲವಾರು ಕಾಯಿಲೆಗಳನ್ನ ನಾವು ಯಂತ್ರ ಮುಖಾಂತರನೇ ನಾವು ಪರಿಹಾರ ಮಾಡ್ಕೋಬೋದು. ಎಷ್ಟೋ ನೋವುಗಳನ್ನ ನಾವು ದೂರ ಮಾಡ್ಕೋಬೋದು. ನಾವು ಈಗ ಹಾಸ್ಪಿಟ್ಲಲ್ಲಿ ಹೋಗ್ತೀವಿ, ಮಾತ್ರೆ ಕೊಡ್ತಾರೆ, ಅದೊಂದು ಮಾತ್ರೆ ಯಾವುದೋ ಕಾಯಿಲೆಗೆ ಯಾವುದೋ ನಾವು ತಗೊಂಡ್ವಿ ಅಂದರೆ ಅದೊಂದು ಥರ ಸೈಡ್ ಎಫೆಕ್ಟ್ ಆಗುತ್ತೆ. ಅದರಿಂದ ನಾವು ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ಅದನ್ನು ನಾವು ಸ್ವೀಕರಣೆ ಮಾಡ್ಕೋಬೇಕು. ಪ್ರಿಯ ವೀಕ್ಷಕರೇ, ಇದೆಲ್ಲ ನಾವು ತಿಳ್ಕೊಂಡಾಗ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ರಕ್ಷಣೆ ಮಾಡ್ಕೊಳ್ತೀವಿ. ನಮ್ಮಲ್ಲೇ ಇದೆ ಎಲ್ಲ ವಿದ್ಯೆಗಳನ್ನು ಕೂಡ. ಯಾವುದನ್ನು ಹೆಂಗೆ ಮಾಡ್ಕೊಂಡು ಹೋಗಬೇಕು, ಅತೀ ಜಾಸ್ತಿ ಆದಾಗ ನಾವು ಹಾಸ್ಪಿಟ್ಲ್ ಮುಖಾಂತರ ನೋಡಬೇಕು. ಯಾಕೆಂದರೆ ಮುಂಚಿತವಾಗಿ ಹಾಸ್ಪಿಟ್ಲ್ ನೋಡಬೇಕು, ಯಾಕೆಂದರೆ ಇದನ್ನೇ ನೋಡಬಾರ್ದು. ನೋಡ್ಬಿಟ್ಟು ಅದರಲ್ಲಿ ಗುಣಕಾರಿ ಆಗಿಲ್ಲ ಅಂದರೆ ನಿಮಗೆ ಇದರಲ್ಲಿ ನೀವು ಮುಂದಕ್ಕೆ ಹೋಗಬೇಕು. ಮುಂದಕ್ಕೋಗಿ ಯಾವ್ಯಾವ ಥರನ ಏನೇನು ಮಾಡ್ಕೊಂಡು ಹೋಗಬೇಕು, ಯಾವ್ಯಾವುದನ್ನು ಹೆಂಗೆ ಸರಿಪಡಿಸ್ಕೋಬೇಕು, ಆ ರೀತಿಯಾಗಿ ಸರಿಪಡಿಸ್ಕೊಂಡು ಎಷ್ಟೋ ಯಂತ್ರ ಮಂತ್ರಗಳಲ್ಲೇ ರೋಗ ರುಜಿನಗಳು ಕಡಿಮೆ ಆಗ್ತಾ ಇದ್ದಾವೆ. ಪ್ರಿಯ ವೀಕ್ಷಕರೇ, ಇದನ್ನು ಮಾಡ್ಕೊಳ್ಳಿ. ಇನ್ನೂ ನಿಮಗೆ ವಿಧ ವಿಧದಲ್ಲಿ ಯಂತ್ರಗಳಿದ್ದಾವೆ, ನಾನು ಅದನ್ನೆಲ್ಲ ನಿಮಗೆ ಹಾಕ್ತೀನಿ. ನೀವು ಇನ್ನೂ ಯಾವ್ಯಾವ ರೀತಿಯ ನಿಮಗೆ ರೋಗ ರುಜಿನಗಳಿದೆಯೋ ಅಂತ ಕಮೆಂಟಲ್ಲಿ ಕೇಳಿ, ನಾನು ಅಂಥದಕ್ಕೆ ನನ್ನ ಹತ್ರ ಇರೋವಂಥದ್ದು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ನೀವು ಅದನ್ನು ಮಾಡಿಕೊಂಡು ನಿಮ್ಮ ರೋಗ ರುಜಿನಗಳನ್ನ ಕಾಪಾಡ್ಕೊಳ್ಳಿ, ರಕ್ಷಣೆ ಮಾಡ್ಕೊಳ್ಳಿ, ದೂರ ಮಾಡ್ಕೊಳ್ಳಿ, ಆರೋಗ್ಯವಂತರಾಗಿ ಅಂತ ನಾನು ತಿಳಿಸ್ತಿದ್ದೀನಿ. ನೀವು ಮಾಡಬೇಕಾಗಿರೋದು ಒಂದೇ, ನೀವು ಎಲ್ಲ ಶೇರ್ಗೂ ಶೇರ್ ಮಾಡಿ ಮತ್ತು ಒಳ್ಳೊಳ್ಳೆ ಲೈಕ್ ಕೊಡಿ. ಲೈಕ್ ಕೊಟ್ಟಾಗೆ ನೀವು ಕೊಡೋ ಅಂಥದ್ದು ಒಂದು ದಕ್ಷಿಣೆ. ನಾನು ನಿಮ್ಗೆ ಇಂಥದ್ದೆಲ್ಲ ಕೊಟ್ಟು ನಿಮ್ಮನ್ನು ರಕ್ಷಣೆ ಮಾಡಿದಾಗ ನೀವು ಒಳ್ಳೊಳ್ಳೆ ಲೈಕ್ಗಳು ಕೊಡಿ, ಶೇರ್ ಮಾಡಿ. ನಿಮಗೆ ತಿಳಿದವ್ರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಷನ್ಗೆ ಇಂಥದ್ದೆಲ್ಲ ನೀವು ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗುತ್ತೆ ವಿನ ಕೆಟ್ಟದಾಗೋದಿಲ್ಲ. ಮಾಡ್ಕೊಳ್ಳಿ, ಇದರಿಂದ ನೀವು ಮಾಡೋದು ಉಪಕಾರ ಇದೆ. ನೀವು ಒಳ್ಳೊಳ್ಳೆ ಲೈಕ್ಗಳು ಕೊಡ್ತಾ ಇದ್ರೇ ನನಗೂ ಮಾಡೋ ಅಂಥ ಒಂದು ಇನ್ನೂ ಒಳ್ಳೊಳ್ಳೆ ಒಂದು ಮನಸ್ಸಿನಲ್ಲಿ ಇನ್ನೂ ಒಂದು ಚೈತನ್ಯ ನನಗೆ ಬರುತ್ತೆ. ನೀವು ಪ್ರಿಯ ವೀಕ್ಷಕರೇ, ನೀವು ಒಳ್ಳೆ ಲೈಕ್ಗಳು ಮಾಡಿ, ನಾನು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಗೆ ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.